ಎಲ್ಲರಿಗೂ ನಮಸ್ಕಾರಗಳು. ಪ್ರಮುಖ ಸಾಮಾನ್ಯ ಜ್ಞಾನದ ಪ್ರಶ್ನಾವಳಿಗಳು. ಭೂಗೋಳಶಾಸ್ತ್ರದ ಪಿತಾಮಹ ಎರಾಸ್ತನೀಸ್. ಆಫ್ರಿಕಾದ ಗಾಂಧಿ ಎಂದೇ ಪ್ರಸಿದ್ಧರಾದವರು ನೆಲ್ಸನ್ ಮಂಡೇಲಾ. ಭಾರತದ ಹಸಿರು ಕ್ರಾಂತಿಯ ಜನಕ MS Swaminathan. ಅಸ್ಪೃಶ್ಯತೆಯ ಆಚರಣೆಯನ್ನು ತೊಡೆದುಹಾಕಿದ ಸಂವಿಧಾನದ ವಿಧಿ 17ನೆಯ ವಿಧಿ. ಭಾರತದ ಮೊದಲನೆಯ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ರೊಯ್ಲಿ. ಪ್ರಬುದ್ಧ ಭಾರತ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಡಾಕ್ಟರ್ BR Ambedkar. 6ರಿಂದ 14 ವರ್ಷದ ವಯೋಮಾನದವರೆಗೆ ಶಿಕ್ಷಣವನ್ನು ಕಡ್ಡಾಯಗೊಳಿಸಿದ ಕಾಯ್ದೆ 2009ರ ಶಿಕ್ಷಣ ಹಕ್ಕು ಕಾಯ್ದೆ. ಸೂರ್ಯನ ತಾಪಮಾನವನ್ನು ಅಳೆಯಲು ಬಳಸುವ ಮಾನ ಪೈರೋಮೀಟರ್. ಕಲ್ಪಕಂ ಅಣುವಿದ್ಯುತ್ ಸ್ಥಾವರ ಇರುವ ರಾಜ್ಯ ತಮಿಳುನಾಡು. ಭಾರತದ ಬಿಸ್ಮಾರ್ಕ್ ಎಂದು ಕರೆಸಲ್ಪಡುವವರು ಸರ್ದಾರ್ ವಲ್ಲಭಭಾಯ್ ಪಟೇಲ್. ಕರ್ನಾಟಕದಲ್ಲಿ ಮಹಿಳಾ ವಿಶ್ವವಿದ್ಯಾನಿಲಯ ಇರುವುದು ವಿಜಯಪುರದಲ್ಲಿ. ಭಾರತದ ಪ್ರಪ್ರಥಮ ಮಹಿಳಾ ಸಮಾಜಶಾಸ್ತ್ರಜ್ಞೆ ಡಾಕ್ಟರ್ ಇರಾವತಿ ಕರ್ವೆ. ವಿಶ್ವದ ಅತಿ ದೊಡ್ಡ ಸೋಲಾರ್ ಘಟಕ ಸ್ಥಾಪನೆಯಾದ ರಾಜ್ಯ ಮಧ್ಯಪ್ರದೇಶ. ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಸಲ್ಪಡುವುದು ಟಿಬೆಟ್.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಮೊತ್ತ 1 ಲಕ್ಷ ರೂಪಾಯಿಗಳು. ಜ್ಞಾನಪೀಠ ಪ್ರಶಸ್ತಿಯ ಮೊತ್ತ 11 ಲಕ್ಷ ರೂಪಾಯಿಗಳು. ನಾಗರಿಕತೆಗಳ ತೊಟ್ಟಿಲು ಮತ್ತು ಸಮಾಧಿ ಎಂದು ಕರೆಯುವುದು ಮೆಸೊಪೊಟೇಮಿಯಾ ನಾಗರಿಕತೆಯನ್ನ. ಭಾರತದ ಸಂವಿಧಾನದ 32ನೇ ವಿಧಿಯನ್ನ ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ವರ್ಣಿಸಿದವರು ಡಾಕ್ಟರ್ BR Ambedkar. ಪ್ರಪಂಚದಲ್ಲೇ ಅತಿ ಹೆಚ್ಚು ಪೆಟ್ರೋಲಿಯಂ ಉತ್ಪಾದಿಸುವ ದೇಶ ಸೌದಿ ಅರೇಬಿಯಾ. ಗೀಜಾ ಪಿರಮಿಡ್ ಈ ಸಾಮ್ರಾಟನ ಗೋರಿಯಾಗಿದೆ, ಕುಫು ಸಾಮ್ರಾಟನ ಗೋರಿ. ಈಜಿಪ್ಟಿಯನ್ನರ ಬರವಣಿಗೆಯನ್ನ ಹೈರೋಗ್ಲಿಫ್ ಎಂದು ಕರೀತಾರೆ. ಪ್ರಸ್ತುತ ಭಾರತದ ಸಂವಿಧಾನ ಹೊಂದಿರುವ ವಿಧಿಗಳ ಸಂಖ್ಯೆ 395 ವಿಧಿಗಳು. CV Raman ರವರಿಗೆ ನೊಬೆಲ್ ಪ್ರಶಸ್ತಿ ದೊರೆತ ವರ್ಷ 1930. ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ 102ನೇ ಸಮ್ಮೇಳನ ನಡೆದ ಸ್ಥಳ ಮುಂಬೈ. ಭಾರತದ ಸಂವಿಧಾನದಲ್ಲಿರುವ ಒಟ್ಟು ಅನುಸೂಚಿಗಳ ಸಂಖ್ಯೆ 12. ಅರಿಸ್ಟಾಟಲ್ 158 ಸಂವಿಧಾನಗಳನ್ನು ಅಧ್ಯಯನ ಮಾಡಿ ರಚಿಸಿದ ಕೃತಿ the politics. ಶ್ರೀಗಂಧದ ಮರಗಳು ಹೆಚ್ಚಾಗಿ ಕಂಡುಬರುವ ರಾಜ್ಯ ಕರ್ನಾಟಕ. ಭಾರತದಲ್ಲಿ ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯವನ್ನು ಹೊಂದಿರುವ ರಾಜ್ಯ ಕರ್ನಾಟಕ. ಸುಂದರಿ ಮರಗಳು ಹೆಚ್ಚಾಗಿ ಕಂಡುಬರುವುದು ಮ್ಯಾನ್ಗ್ರೋವ್ ಕಾಡುಗಳಲ್ಲಿ. ರಾಜ್ಯದಲ್ಲಿ ಕರಡಿಗಳಿಗಾಗಿ ಸ್ಥಾಪಿಸಿರುವ ರಕ್ಷಣಾಧಾಮ ಇರುವ ಸ್ಥಳ ಬಳ್ಳಾರಿ. ದೇಶದ ಅತ್ಯಂತ ದೊಡ್ಡ ಹವಳ ಮತ್ತು ಮುತ್ತುಗಳನ್ನು ಬೆಳೆಸುವ ಕೇಂದ್ರ ಇರುವ ಸ್ಥಳ ತಮಿಳುನಾಡಿನ ಟ್ಯುಟಿಕೊರಿನ್.
ಭಾರತದಲ್ಲಿ ಅತಿ ಕಡಿಮೆ ಶೇಕಡವಾರು ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯ ಹರಿಯಾಣ. ಕರ್ನಾಟಕದ ಮೊದಲ ಅಣೆಕಟ್ಟು ಕನ್ನಂಬಾಡಿ ಅಣೆಕಟ್ಟು. ಶ್ರೀಗಂಧದ ಮರಗಳು ಹೆಚ್ಚಾಗಿ ಕಂಡುಬರುವ ರಾಜ್ಯ ಕರ್ನಾಟಕ. ಭಾರತದ ದೊಡ್ಡ ವನ್ಯಜೀವಿ ರಕ್ಷಣಾ ಕೇಂದ್ರ ಇತ್ತೀಚೆಗೆ ಸ್ಥಾಪಿತವಾದ ಸ್ಥಳ ನಾಗ್ಪುರ. ಕನ್ನಡದ ಮೊದಲನೆಯ ಚಲನಚಿತ್ರ ಸತಿ ಸುಲೋಚನಾ. ಪ್ರಪಂಚದಲ್ಲಿ ಅತಿ ಹೆಚ್ಚು ಲವಣಾಂಶ ಹೊಂದಿರುವ ಸರೋವರ ಲೇಕ್ವಾನ್ ಸರೋವರ. ಭಾರತಕ್ಕೆ ಅರೇಬಿಕ್ ಮಾದರಿಯ ನಾಣ್ಯಗಳನ್ನು ಪರಿಚಯಿಸಿದವರು ಇಲ್ತಮಶ್. ಹಾವಿನ ವಿಷದಲ್ಲಿರುವ ರಾಸಾಯನಿಕ ವಸ್ತು ಟಾಕ್ಸಿನ್. ಮಾನವನ ಜೈವಿಕ ರಾಸಾಯನಿಕ ಪ್ರಯೋಗಾಲಯ ಎಂದು ಕರೆಸಲ್ಪಡುವ ಅಂಗ ಲಿವರ್. ಯದುರಾಯ ರಾಜ ನರಸ ಒಡೆಯರ್ ಕಟ್ಟಿಸಿದ ಕೋಟೆ ಶ್ರೀರಂಗಪಟ್ಟಣದ ಕೋಟೆ. ಮೈಸೂರಿನಲ್ಲಿರುವ ಬೃಂದಾವನದ ವಿನ್ಯಾಸಗಾರ Sir Mirza Ismail. State Bank of Mysore ಇದರ ಸಂಸ್ಥಾಪಕರು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ. ಭಾರತದಲ್ಲಿ ಮೊದಲ ಬಾರಿಗೆ ಕ್ಷಿಪಣಿಯ ಪ್ರಯೋಗ ಮಾಡಿದವರು ಟಿಪ್ಪು ಸುಲ್ತಾನ್. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಕೇಶಿರಾಜ ವಿರಚಿತ ಶಬ್ದಮಣಿ ದರ್ಪಣಂ. ಕರ್ನಾಟಕದಲ್ಲಿ ಸತತವಾಗಿ 3 ಬಾರಿ ಮುಖ್ಯಮಂತ್ರಿಯಾಗಿದ್ದವರು ರಾಮಕೃಷ್ಣ ಹೆಗಡೆ. ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯನ್ನು ಮಾತನಾಡುವ ಹಳ್ಳಿ ಶಿವಮೊಗ್ಗ ಜಿಲ್ಲೆಯ ಮತ್ತೂರ್.
ಕರ್ನಾಟಕಕ್ಕೆ ಪರಮವೀರ ಚಕ್ರ ತಂದುಕೊಟ್ಟ ವೀರ ಕನ್ನಡಿಗ ಕರ್ನಲ್ ವಸಂತ್. ಕರ್ನಾಟಕದ ರಾಜ್ಯ ಪಕ್ಷಿ ನೀಲಕಂಠ ಪಕ್ಷಿ. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹ ಪುರಂದರದಾಸರು. ಧನ್ಯವಾದಗಳು.